Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನೋಡಿರೋ ಹಾಗೆ ನಾವು ಹಳ್ಳಿಯ ಅತ್ತೆ ಮನೇಲಿದ್ದೀವಿ, ಕಮಲತ್ತೆ ಮನೆಯಲ್ಲಿ. ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ನಾವು ಚಿಪ್ಸ್ ಮಾಡೋಣ ಅಂತ ಹಲಸಿನಕಾಯಿನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀವಿ. ಇವಾಗ ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ. ಬಾ. ಮಾವ ಹಲಸಿನಕಾಯಿನ ಕಟ್ ಮಾಡಿಕೊಟ್ರು. ಇವಾಗ ನಾವು ಹಲಸಿನಕಾಯಿನ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಹಲಸಿನ ಸೊಳ್ಳೆನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಬೇಳೆ ಆಮೇಲೆ ಸೋರೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಂತರ ಸಣ್ಣದಾಗಿ ಹೆಚ್ಚಿ ಚಿಪ್ಸನ್ನು ಮಾಡ್ಕೋಬೇಕು. ಇವಾಗ ಮೊದಲಿಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಈಗ ನಮ್ಮ ಹಲಸಿನಕಾಯಿ ಕಂಬಳಕ್ಕೆ ಕುಸುಮತೆ ಕೂಡ ಬಂದು ಜಾಯಿನ್ ಆಗಿದ್ದಾರೆ. ಹಾಗೆ ಮತ್ತೊಬ್ಬರು ಅತ್ತೆ ಕೂಡ ಬಂದು ಜಾಯಿನ್ ಆದರು ನಮ್ಮ ಚಿಪ್ಸ್ ಕಂಬಳಕ್ಕೆ. ನಾನಿಲ್ಲಿ ಹಲಸಿನಕಾಯಿನ ಸಣ್ಣದಾಗಿ ಹೆಚ್ಚಿಡ್ತಾ ಇದ್ದೀನಿ ಇವಾಗ ಚಿಪ್ಸ್ ಮಾಡೋಕ್ಕೆ. ಕ್ಲೀನ್ ಮಾಡಿದ್ದೆಲ್ಲ ಆಯಿತು ಸೊಳೆನೆಲ್ಲ. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇನ್ನು ಕರಿಬೇಕು ಅಷ್ಟೇ. ಆಗಲೇ ಮಧ್ಯಾಹ್ನ ಕೂಡ ಆಯಿತು. ಊಟ ಮುಗಿಸ್ಕೊಂಡು ನಂತರ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ವಿ. ಇದು ಹಲಸಿನಕಾಯಿ ನೀರು ಸಾರು, ಆಮೇಲೆ ಅನ್ನ, ಆಮೇಲೆ ಇದಂತದ್ದು ಪಲ್ಯ, ಬಸಳೆ ಸೊಪ್ಪಿನ ಪಲ್ಯ, ಆಮೇಲೆ ಇದು ನೀರುಗೊಜ್ಜು. ಈ ಸಲ ನೀರುಗೊಜ್ಜು ಫಸ್ಟ್ ಟೈಮ್ ನಾನು ತಿಂತಾ ಇರೋದು ಇವತ್ತು. ಇದು ಮಾವಿನಕಾಯಿ ತಂಬುಳಿ, ಆಮೇಲೆ ಮೊಸರು. ಇಷ್ಟೊಂದು ವೆರೈಟಿ ಮಾಡಿದ್ದಾರೆ ಕಮಲತ್ತೆಯವರು.
ಹಪ್ಪಳ ಸಂಡಿಗೆ ಮಾಡಿಲ್ಲ ಹುರಿಯೋಕಾಯ್ತು.
ಓಹೋ ಹೋ ಹೋ, ಸಾಕು. ಹಾಂ, ಇವತ್ತಿಗೆ ಎಲ್ಲರೂ ಸೇರಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಂತರ ಮತ್ತೆ ಚಿಪ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನಾವು ಚಿಪ್ಸ್ ಮಸಾಲಕ್ಕೆ ಮನೇಲೇ ಮಾಡಿರೋ ಮೆಣಸಿನ ಪುಡಿ, ಆಮೇಲೆ ಉಪ್ಪು, ಜೊತೆಗೆ ಇಂಗು, ಮೂರೇ ಇಂಗ್ರೀಡಿಯೆಂಟ್ಸು ಇನ್ಕ್ಲೂಡ್ ಮಾಡಿದ್ದು. ಮೂರೇ ಮಿಕ್ಸ್ ಮಾಡ್ಕೊಂಡು ತೊಗೋತಾ ಇದ್ದೀವಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಇದನ್ನೆಲ್ಲ, ಇಂಗು ಇದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಸೇರಿಸ್ಬೋದು. ನಾವು ಇಷ್ಟೇ ತೊಗೊಂಡಿರೋದು.
ನಾನು ಮಾಡು.
ನಾನು ಮಾಡ್ತೀನಿ.
ಸಾಕು ಸಾಕು.
ಇದೆಂತ ಪಾಕವು? ಅವತ್ತಿನ ದಿನ ಒಂದು 3-4 ಕಾಯಿ ಚಿಪ್ಸ್ ಮಾಡಿದ್ವಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ ಸಂಜೆವರೆಗೂ ಕೂಡ ಆಯಿತು. ಇವಾಗ ಫ್ರೆಶಪ್ ಆಗಿಬಿಟ್ಟು ಇನ್ನು ವಾಕಿಂಗ್ ಹೋಗಬೇಕು. ಸ್ನಾನ ಕೂಡ ಆಗಿರಲಿಲ್ಲ, ಎಲ್ಲ ಮುಗಿಸ್ಕೊಂಡೆ. ಇವಾಗ ಫ್ರೆಶಪ್ ಆಗಿಬಿಟ್ಟು ಇನ್ನು ವಾಕಿಂಗ್ ಹೊರಡ್ತೀವಿ.
ಬಂದೆ. ಎಣ್ಣೆ ಬಟ್ಟೆ ಇಟ್ಕೊಂಡೆ.
ಇವಾಗ ವಾಕಿಂಗ್ ಹೊರಟಿದ್ವಿ. ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸುಮಾರು 6 ಗಂಟೆ ಆಗಿದೆ ಇವಾಗ. ಯುಕ್ತಾಳಿಗೆ ವಾಕಿಂಗ್ ಹೋಗ್ಬೇಕಂತೆ. ಓಪನ್ ವಾಕಿಂಗ್.
ಅಂತ ಹೇಳ್ತದೆ ಆಕೆ.
ಈ ಮರದ್ದು ಎಂಥ ಮರನಪ್ಪ.
ಅಂತ ಮರ ಹೇಳ್ತೈತೆ.
ಹುಲಿ ಉಗುರಿದ್ದು ನೋಡಲ್ಲಿ, ಹಿಂದಿನ ಸಲ ತೋರಿಸಿದೆ ನೋಡಿ ಹುಲಿ ಉಗುರು. ಇದನ್ನು ಉಗುರಿಗೆ ಹಚ್ಕೋಬೇಕು. ಹಚ್ಕೋತೀಯಾ? ಹುಲಿ ಉಗುರು ಇದು ತಗೋ.
ಕಣ್ಣಿದ್ದೆ ತಪ್ಪಲಿದ್ದು ಊಟ ಹಾಕೊಂಡಿದ್ದೆ ಅಂತ ತಪ್ಪಲ್ಲ.
ಮೇ ಫ್ಲವರ್ ಆಗಿದೆ. ಮೇ ಫ್ಲವರ್.
ಬಾರೆ ಹಿಂದ್ ಬಾರೆ ಹಿಂದ್ ಬಾರೆ ಮುಂದ್ ಬಾರೆ.
6:30 ಆಯಿತು. ನಾನು, ರಂಜಿತಾ, ಕಮಲತ್ತೆ, ಕುಸುಮತ್ತೆ ಹಾಗೆ ಯುಕ್ತ ಬೇಬಿ ಹೋಗ್ತಾ ಇದ್ದೀವಿ ವಾಕಿಂಗ್ಗೆ.
ನಾಯಿ ಮುಂದೆ ಹೋಗ್ತಾ ಇದ್ದೇನೆ.
ಹಾಂ, ಇವ್ರ ಮನೆ ಸಾಕಿರೋ ನಾಯಿ ಅದು ಕೂಡ ಆಗ್ತಾ ಇದೆ ವಾಕಿಂಗ್ಗೆ.
ನಾಯಿ ಮುಂದೆ ಹೋಗ್ತದೆ.
ವಾಕಿಂಗ್.
ವಾಕಿಂಗ್.
ಹಾಂ, ಕೆರೆ ಓಪನ್. ಕೆರೆ
ಯುಕ್ತ ಹೆಂಗೆ ಹೋಗ್ತದೆ?
ಕೆರೆಗೂ.
ಹಿಂಗೆ ಹೋಗ್ತದೆ ಯುಕ್ತ, ಹಿಂಗೆ ಹೋಗ್ತದೆ. ಯುಕ್ತ ನೋಡಿ ಹೆಂಗೆ ಹೋಗ್ತದೆ ಹಿಂಗೆ.
ಓಡಿ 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 ಓಡಿ, ಯಾರು ಫಾಸ್ಟ್ ಹೋಗ್ತಾ ನೋಡೋಣ, ಓಡಿ.
ಅಮ್ಮ ಬಂತು.
ಅಮ್ಮ
ಇಲ್ಲ.
ಟ್ರ್ಯಾಕ್ಟರ್ ಮೇಲೆ ಬಂತು. ಬ್ಯಾಕು ಬ್ಯಾಕು ಹಾಯ್ ಬಾಯ್ ಬಾಯ್ ಬಾಯ್. ಅಂದಾಗ ಡೈಲಿನೂ ಬೇವಿನ ಸೊಪ್ಪು ತೊಗೊಂಡು ಹೋಗೋದೇ ಕೆಲಸ. ಬೇವಿನ ಸೊಪ್ಪಿನ ಗಿಡ ಎಲ್ಲ ಇದೆ ಅಲ್ಲಿ. ಕರಿಬೇವು ಇವ್ರು ಬೇರೆ ಇಟ್ಕೊಂಡಿದ್ದಾರೆ, ಎಳೆ ಚಿಗುರು ತೋರ್ಸೆ. ಎಸ್.
ಬಾ.
ವಾಕಿಂಗ್ ಮುಗಿಸಿ ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಮ್ಯಾಗಿ ಮಾಡಿಕೊಟ್ಲು ರಂಜಿತಾ. ಹಾಗೆ ಕಮಲತ್ತೆ ಕಷಾಯ ಕೂಡ ಮಾಡಿದರು. ಮತ್ತು ಚಿಪ್ಸ್ ಮಾಡಿರೋದು ಕೂಡ ಇತ್ತಲ್ವ, ಎಲ್ಲ ಸೇರಿ ಕುತ್ಕೊಂಡು ಚೆನ್ನಾಗಿ ತಿಂತಾಯಿದ್ದೀವಿ. ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ರಿ. ನೆಕ್ಸ್ಟ್ ಡೇ ಹಲಸಿನ ಹಣ್ಣಿನ ದೋಸೆ ಮಾಡಿದರು.
ಯುಕ್ತಾಳಿಗೆ ಇವಾಗ ತಿಂಡಿ ತಿನ್ನಿಸ್ತಾ ಇದ್ದೀನಿ. ನಮಗೆಲ್ಲ ತಿಂಡಿ ತಿಂದಾಯಿತು. ನೋಡಿ, ಮಳೆ ಹೋಯ್ಬಿಟ್ಟು ನಿನ್ನೆ ಎಷ್ಟೊಂದು ನೀರೆಲ್ಲ ತುಂಬಿಕೊಂಡಿದೆ. ಇವಾಗ ಕ್ಲೀನ್ ಆಗ್ತಾ ಇದೆ ಇಲ್ಲಿ. ಎಂಥದ್ದು
ಕಾಲುವೆ.
ಸಣ್ಣ ಕಾಲುವೆನ ಓಪನ್ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನೀರೆಲ್ಲ ಹೋಗ್ತಾ ಇದೆ. ಹಿಂದಿನ ದಿನ ರಾತ್ರಿ ಸಖತ್ತಾಗಿ ಮಳೆ ಹೊಯ್ದಿತ್ತು. ಹಾಗೆ ಕುಸುಮತ್ತೆ ಮಾವಿನ ಹಣ್ಣನ್ನು ಇಟ್ಕೊಂಡು ಬಂದರು. ಜೊತೆಗೆ ಹಪ್ಪಳದ ಹಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ವಿ. ಇನ್ನೇನು ಬೀಸಿ ಹಪ್ಪಳವನ್ನು ಹಚ್ಚಬೇಕು. ಹಿಂದಿನ ದಿನ ಹಪ್ಪಳಕ್ಕೆ ಅಂತ ಒಂದೆರಡು ಕಾಯಿನ ಸೋಸಿ ಇಟ್ಕೊಂಡಿದ್ವಿ. ಹಾಗೆ ಇವಾಗ ಹೊರಗಡೆ ಕುತ್ಕೊಂಡು ಹಪ್ಪಳವನ್ನು ಹಚ್ಚಬೇಕು ಅಂತ ಅಲ್ಲಿ ಸಿಕ್ಕಾಪಟ್ಟೆ ಧೂಳಾಗಿತ್ತು, ಅದಕ್ಕೆ ಸಾರಿಸ್ತಾ ಇದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. This is for you baby. ಹಣ್ಣಿ ಕಾಕಿ ಹಣ್ಣಿ ತಗೋ, ಇಲ್ಲಿಡ್ತೀಯ? ಅಮ್ಮಡು. ಹ್ಞೂ, ಅಮ್ಮಡು ಅಮ್ಮಡು ಗುಳುಮಳಿ ಚಲೋ ಇದ್ದ. ನಂತರ ಹಲಸಿನಕಾಯಿ ಹಪ್ಪಳದ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅದರಿಂದ ಹಪ್ಪಳ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಂತರ ಕಮಲತೆ ಕೂಡ ಬಂದು ಜಾಯ್ನ್ ಆದರು. ಹಪ್ಪಳ ಎಲ್ಲ ಹಚ್ಚಿದ ಮುಗೀತು. ಹಪ್ಪಳನ ಒಣಗಿಸ್ಬಿಟ್ಟು ನಂತರ ವಾಂಗಿಬಾತ್ ಮಾಡೋಣ ಅಂತ ಬದನೆಕಾಯಿ ಬೆಳೆಸಿದ್ರಲ್ಲ ಕಮಲತ್ತೆ, ಸೊ ಅದನ್ನು ಕೊಯ್ದು ಕೊಡ್ತಾ ಇದ್ದಾರೆ. ಈ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಖತ್ ಟೇಸ್ಟಿಯಾಗಿ ಬಂದಿರೋ ವಾಂಗಿಬಾತ್ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ನಿಮಗೆಲ್ಲ ಇವತ್ತಿನ ಈ ನ್ಯಾಚುರಲ್ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಲೈಕ್ ಮಾಡಿ ಮತ್ತು ಪೇಜನ್ನು ಫಾಲೋ ಕೂಡ ಮಾಡಿ. Thank you for watching. Bye.